ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಳ್ಳಕೆರೆ ನಗರದ ಶಾಸಕರ ಭವನದಲ್ಲಿ ನಡೆದ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕಾರ್ಮಿಕ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಚಳ್ಳಕೆರೆ ನಗರದ ಶಾಸಕರ ಭವನದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಕಿಟ್ ಹಾಗೂ ಪರಿಶಿಷ್ಟ ವರ್ಗಗಳ, ಪರಿಶಿಷ್ಟ ಜಾತಿ, ಅಲೆಮಾರಿ ಜನಾಂಗ 94 ಫಲಾನುಭವಿಗಳಿಗೆ ತಾಟ್ಪಾಲ್ ವಿತರಣೆ ಕಾರ್ಯಕ್ರಮದಲ್ಲಿ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ಶ್ರೀಯುತ ದಿನೇಶ್ ಗುಂಡೂರಾವ್ರವರೊಂದಿಗೆ ಪಾಲ್ಗೊಂಡು ವಿತರಣೆ ಮಾಡಿ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿಗಳಾದ ಶ್ರೀಮತಿ ಕುಸುಮಾ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ದೇವ್ಲಾ ನಾಯಕ್, ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷರಾದ ಕವಿತಾ ವೀರೇಶ್, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಶಿವಣ್ಣ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ತಾಜ್ಪೀರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ರವಿಕುಮಾರ್, ಸದಸ್ಯರಾದ ಬಾಬುರೆಡ್ಡಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಚಳ್ಳಕೇರಪ್ಪ, ಸದಸ್ಯರು, ನಾಮನಿರ್ದೇಶನ ಸದಸ್ಯರುಗಳು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹೆಣ್ಮಕ್ಳಿರ್ಬೋದು, ಮಕ್ಕಳ ವಿಚಾರ, ಹೆಣ್ಮಕ್ಳ ವಿಚಾರದಲ್ಲಿ 24/7 ನಡಿಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿ, ಸ್ವಲ್ಪ ನಮ್ಮಲ್ಲೇ ಅದನ್ನು ಒಂದು ಮರು ಜೋಡಣೆ ಮಾಡಿ ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗೆ ಇದನ್ನು ಕೊಡ್ತಕ್ಕಂಥದ್ದಕ್ಕೆ ತೀರ್ಮಾನ ಆಗಿದೆ. ಅದು ಬರುವ ತಿಂಗಳು ನಾವು ಕೌನ್ಸಿಲಿಂಗ್ ಮುಖಾಂತರ ಅದನ್ನು ಮಾಡಿಸ್ತೀವಿ. ಅದೇ ರೀತಿಯಾಗಿ ಬೇರೆ ಈಗಾಗಲೇ ನಮ್ಮ ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಮುಖಾಂತರ ಸುಮಾರು ಎಲ್ಲ MBBS doctor ಸುಮಾರು 1850 ಜನರನ್ನು ನಾವು ಭರ್ತಿ ಮಾಡಿದ್ವಿ. MBBS ಪೋಸ್ಟ್ಗಳನ್ನು ಬಹುತೇಕ ಎಲ್ಲ ಭರ್ತಿಯಾಗಿದೆ. ಕೆಲವೇ ಕೆಲವು ಅಲ್ಲಿ ಇಲ್ಲಿ ವೇಕೆನ್ಸಿ ಇರ್ಬೋದು. ಸ್ವಲ್ಪ ತಜ್ಞ ವೈದ್ಯರು ಏನಾದರೂ ವೇಕೆನ್ಸಿ ಇದ್ದರೆ ನನಗೆ ಗೊತ್ತಿಲ್ಲ. ಇಲ್ಲಿ ನಿಮ್ಮ ತಾಲೂಕಲ್ಲಿ ಇದೆಯಾ?
ಹೌದು ಸರ್.
ಯಾವುದಿದೆ?
ತಜ್ಞ ವೈದ್ಯರು ಸರ್, ನಾಲ್ಕು ಪೋಸ್ಟ್ ನಮ್ಮಲ್ಲಿ ಇದು ಮಾಡಿದ್ದಾರೆ. ಅದಕ್ಕೆ ರೀಪ್ಲೇಸ್ಮೆಂಟ್ ಸರಿಯಾದ ರೀತಿಯಲ್ಲಿ ಆಗಿಲ್ಲ.
ಇಲ್ಲ, ಯಾವ ಯಾವ ಇದು?
ನಮ್ದು ಇದು ಸರ್.
ಸ್ಕಿನ್, ಆಪ್ಥಮಾಲಜಿ, ಸ್ಕಿನ್ ಅದ Physician, okay.
ಫಿಸಿಷಿಯನ್. ಅವರೆಲ್ಲ ಇಲ್ಲೇ ನಮ್ಮ ಜಿಲ್ಲೆಗೆ ಹೋಗಿದ್ದಾರೆ. ಅದಕ್ಕೆ ಮೊನ್ನೆ ಕೌನ್ಸಿಲ್
ಈಗಾಗಲೇ ಹೇಳಿದ್ರು ಸಚಿವರು. ಅದನ್ನ ಅಂದ್ರೆ ಅದಕ್ಕೆ ಸ್ಥಳ ಮುಂದಿನ ಇದರಲ್ಲಿ ಆರು ತಾಲೂಕಲ್ಲಿ ಇದು ಅದಕ್ಕೆ ಸೂಕ್ತವಾದ ಪ್ರದೇಶ ಅಂತ ಅವ್ರಿಗೆಲ್ಲ ತಿಳುವಳಿಕೆ ಆಗಿ, ಆದರೆ ನೋಟು ಮಾಡಿ ನಾನು ಅವ್ರಿಗೆಲ್ಲ ರಿಕ್ವೆಸ್ಟ್ ಕೊಟ್ಟು ಎಲ್ಲ ಆಗಿತ್ತು. ಕಾರಣಾಂತರಗಳಿಂದ ಜಿಲ್ಲಾಸ್ಪತ್ರೆ ಅಂತ ಅನೌನ್ಸ್ ಆಗುವಂಥ ಸಂದರ್ಭ ಇತ್ತು. ಅದು ನಮ್ದು KMRC ಬರಲ್ಲ, ನಮ್ಮ ಮಿನರಲ್ ಫಂಡಲ್ಲಿ ನಮ್ಗೆ ಬರಲ್ಲ. ಅದಕ್ಕೋಸ್ಕರ ಅನುದಾನದ ಕೊರತೆ.